ಮೊನ್ನೆ ತಾನೇ ಸಚಿವ ಸತೀಶ್ ಜಾರಕಿಹೊಳಿ ನಾನು ಮುಖ್ಯಮಂತ್ರಿ ಹುದ್ದೆಯ ರೇಸ್ನಿಂದ ಹಿಂದಕ್ಕೆ ಸರಿದಿದ್ದೀನಿ ಅಂತ ಮಾತನಾಡಿದರು. ಇವತ್ತು ಸತೀಶ್ ಜಾರಕಿಹೊಳಿ ಅವರಿಗೆ ನೀವು ಶಸ್ತ್ರತ್ಯಾಗ ಮಾಡಬಾರದು ಅಂತ ಬಿಜೆಪಿ ನಾಯಕರೊಬ್ಬರು ಸಲಹೆ ಕೊಟ್ಟಿದ್ದಾರೆ. ರಾಜುಗೌಡ, ಸತೀಶಣ್ಣ ನೀವು ಶಸ್ತ್ರತ್ಯಾಗ ಮಾಡಬಾರದು, ಡಿಸೆಂಬರಲ್ಲಿ ನೀವು ಮುಖ್ಯಮಂತ್ರಿ ಆಗಬೇಕು, ಸಿಎಂ ರೇಸ್ನಿಂದ ಹಿಂದೆ ಸರಿಬಾರದು ಅಂತ ಸಲಹೆ ಕೊಟ್ಟಿದ್ದಾರೆ. ಶಸ್ತ್ರತ್ಯಾಗ ಮಾಡಬೇಡಿ, ನವೆಂಬರಲ್ಲಿ ಸಿಎಂ ಆದರೆ ಆಸೆ ಈಡೇರುತ್ತೆ. 2028ಕ್ಕೆ ಕಾಂಗ್ರೆಸ್ ಬರಲ್ಲ, ಇಲ್ಲ ಅಂತಂದ್ರೆ ನಾವೇ ಬರ್ತೀವಿ, ನಿಮಗೆ ಬಿಟ್ಟು ಕೊಡಲ್ಲ. ಈಗ ಸಿಕ್ಕಿದ್ರೆ ನಿಮ್ಗೆ ನಿಮ್ಮ ಆಸೆ ಈಡೇರುತ್ತೆ, ನಮ್ಮ ಆಸೆನೂ ಈಡೇರುತ್ತೆ. ನೀವು ಮುಖ್ಯಮಂತ್ರಿ ಹುದ್ದೆಯ ರೇಸ್ನಿಂದ ಹಿಂದಕ್ಕೆ ಸರಿಬೇಡಿ ಅಂತ Raju Gowda ಸತೀಶ್ ಜಾರಕಿಹೊಳಿ ಅವರಿಗೆ ಸಲಹೆ ಕೊಟ್ಟಿದ್ದಾರೆ.
ಇವತ್ತ ಬಾಲಣ್ಣ ಜಡ್ಗಂದ ಮೂರ್ತಿ ಉದ್ಘಾಟನೆನೂ ನಿನ್ ಕೈಯಿಂದ ಆಗ್ಯದ. ಅವರು ಶಸ್ತ್ರ ಅವ್ರು ಸರೆಂಡರ್ ಮಾಡ್ಲಿಲ್ಲ. ಹಂಗ ನಿನ್ ಬಾಯಾಗ ಏನೋ ನಾವು ಕೇಳಕತ್ತೀವಿ, ಈ ಸರಿ ನಾನು ಮುಖ್ಯಮಂತ್ರಿ ಅಭಿಲಾಷೆ ಅಲ್ಲ, ಮುಂದಿನ ಸರಿ ಬೇಡ. ಅವ್ರ ಹೆಂಗ ಶಸ್ತ್ರ ತ್ಯಾಗ ಮಾಡ್ಲಿಲ್ಲ, ನೀನು ಶಸ್ತ್ರ ತ್ಯಾಗ ಮಾಡಬೇಡ. ಇದೇ ಸರಿ ಡಿಸೆಂಬರ್ನಾಗೆ ಮುಖ್ಯಮಂತ್ರಿ ಆಗ. ನಮ್ಮೆಲ್ಲರ ಆಸೆನೂ ಆದ ಡಿಸೆಂಬರ್ ಆಗ ಅಂತೇಳಿ. ಆಗ್ಲಿ, ಮುಂದಿನ ಸಿಎಂ ಸತೀಶ್ ಅಣ್ಣ ಆಗ್ಲಿ. ಯಾಕಂದ್ರ ನಾವು ನಿಮ್ ರಕ್ತನೇ ಹಂಚ್ಕೊಂಡು ಹುಟ್ಟಿದೀವಿ, ನಾವು ಅಗ್ರ ಬ್ಯಾಡ್ರಲ್ಲ ಸುರ್ಪುರದವ್ರು.
ರಾಜುಗೌಡ ಅವರು ಕೊಟ್ಟಂತ ಸಲಹೆಗೆ ಸತೀಶ್ ಜಾರಕಿಹೊಳಿ ಟಾಂಗ್ ಕೊಟ್ಟರು ಅದೇ ಕಾರ್ಯಕ್ರಮದಲ್ಲಿ. ನೀವು ಅಧಿಕಾರಕ್ಕೆ ಬನ್ನಿ, ತಕರಾರಿಲ್ಲ, ನಾನು 2033ರವರೆಗೆ ಕಾಯ್ತೀನಿ, ನನಗೇನು ಅವಸರ ಇಲ್ಲ. ನಮ್ಮ ಗಾಡಿ 40ಕ್ಕಿಂತ ಜಾಸ್ತಿ ಸ್ಪೀಡ್ ಓಡೋದಿಲ್ಲ. ಅಧಿಕಾರ ಮುಖ್ಯ ಅಲ್ಲ, ನಾವು ಏನು ಮಾಡಿದ್ದೀವಿ ಅನ್ನೋದು ಮುಖ್ಯ. ಅಂಬೇಡ್ಕರ್ ಬಸವಣ್ಣನ ದಾರಿಯಲ್ಲಿ ಹೋಗ್ತಾ ಇದ್ದೀವಿ ಅಂತ ಟಾಂಗ್ ಕೊಟ್ಟರು.
ಸಿಕ್ಕರು ಅಷ್ಟೇ, ಸೀರೆ ಕೂಡ 60 ಕಿಲೋಮೀಟರ್ ಸ್ಪೀಡ್ ಓಡ್ತಾರೆ. ಯಾಕಂದ್ರೆ ಬಹಳ ಜೋರ ಆಕ್ಸಿಡೆಂಟ್ ಆಗೋ ಲಕ್ಷಣಗಳ ಜಾಸ್ತಿ ಇರ್ತವೆ. ನೀವು 28 ಆದ್ರೆ ನಮ್ದು ಏನು ತಕರಲ್ಲ, 33 ನಾವು ದಾರಿ ಕಾಯ್ತಾ ಕೂಡ್ತೀವಿ. ಯಾಕೆ ನಮ್ಮ ಅಧಿಕಾರ ಮುಖ್ಯ ಅಲ್ಲ, ನಮ್ಮ ಕಾಲಾವಧಿಯಲ್ಲಿ ನಾವು ಏನ್ ಮಾಡಿದೀವಿ ಬಹಳ ಅದು ಮುಖ್ಯ. ನಮ್ಮಿಂದ ಏನ್ ನಾವು ಹೋರಾಟ ಮಾಡಿದ್ರು ಕೂಡ ಬಹಳ ಮುಖ್ಯ. ಇವತ್ತು ನಮ್ಮ ಮುಂದೆ ಇಲ್ಲದೆ ಇದ್ದವ್ರು ಕೂಡ ಇವತ್ತು ನಾವು ನಡೆಸ್ತೀವಿ. ಬುದ್ಧನ್ ನೋಡಿಲ್ಲ, ಬಸವಣ್ಣವ್ರು ನೋಡಿಲ್ಲ, ಅಂಬೇಡ್ಕರ್ ನೋಡದೇ ಇದ್ರು ಕೂಡ ಅವರ ಹೆಸರಿನ ಮೇಲೆ ಇವತ್ತು ನಾವು ಬದುಕ್ತಾ ಇದೀವಿ, ಹೋರಾಟ ಮಾಡ್ತಾ ಇದೀವಿ. ಆ ದಾರಿಯಲ್ಲಿ ನಾವೆಲ್ಲ ಹೋಗುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಅಧಿಕಾರ ಸಿಕ್ಕಾಗ ನೀವು ಕೆಲಸ.
ಇದು Asianet news network ಪ್ರಸ್ತುತಿ.